ಬದುಕಿ ಬಾಳಿದ ಊರು, ಓದಿದ ಶಾಲೆ, ಪರಿಸರ ಮತ್ತು ಬಾಲ್ಯದ ನೆನಪುಗಳು ಎಂತಹವರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಾಡುತ್ತಲೇ ಇರುತ್ತವೆ. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಕೆಸ್ತೂರು ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳು ತಾವು ಓದಿದ ಶಾಲೆಯ ನೆನಪುಗಳನ್ನು, ಪ್ರೀತಿಯನ್ನು ಹೀಗೆ ವಿಭಿನ್ನವಾಗಿ ವ್ಯಕ್ತಪಡಿಸಿದ್ದಾರೆ. ಬಾಲ್ಯದ ನೆನಪುಗಳಿಂದಾಗಿ ಈ ವಿದ್ಯಾರ್ಥಿಗಳು ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕು ಎಂದು ನಿರ್ಧರಿಸಿದರು. ಇದರ ಪರಿಣಾಮವಾಗಿ ಈಗ ಶಾಲಾ ಆವರಣ ನಳನಳಿಸುತ್ತಾ ಮಕ್ಕಳು ಮತ್ತು ಪೋಷಕರನ್ನು ಆಕರ್ಷಿಸುತ್ತಿದೆ. ಶಾಲೆಗೆ ಹೊಸ ನಾಮಫಲಕ, ಶಾಲಾ ಗೋಡೆಗಳಿಗೆ ಜ್ಞಾನಪೀಠ ಪುರಸ್ಕೃತರ ಬಣ್ಣ ಬಣ್ಣದ ಭಾವಚಿತ್ರ, ಅವರ ಸಾಹಿತ್ಯದ ಸಾಧನೆಗಳ ಬರಹಗಳ ಮಾಹಿತಿಗಳನ್ನು ಬರೆಸುವ ಮೂಲಕ ಒಟ್ಟು ಶಾಲಾ ಪರಿಸರವನ್ನು ಕಲಾತ್ಮಕಗೊಳಿಸಿದ್ದಾರೆ. ಇದು ಶಾಲಾ ಮಕ್ಕಳು, ಶಿಕ್ಷಕರು ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ತಮ್ಮ ಆರ್ಥಿಕ ಶಕ್ತಿಯ ಇತಿಮಿತಿಯಲ್ಲೇ ಹಿರಿಯ ವಿದ್ಯಾರ್ಥಿಗಳು ಶಾಲೆಯ ಮೇಲೆ ತೋರಿಸಿದ ಹೃದಯ ವೈಶಾಲ್ಯತೆಗೆ ಸಾಕಷ್ಟು ಶ್ಲಾಘನೆ ವ್ಯಕ್ತವಾಗುತ್ತಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿಯರಾದ ಚಂದ್ರಕಲಾ ಮತ್ತು ದಿವ್ಯಶ್ರೀ, ಹಳೆಯ ವಿದ್ಯಾರ್ಥಿಗಳ ಕೊಡುಗೆಯಿಂದಾಗಿ ನಮ್ಮ ಶಾಲೆ ವಾತಾವರಣ ಈಗ ತುಂಬಾ ಸುಂದರವಾಗಿ ಕಾಣುತ್ತಿದೆ. ಶಾಲೆಗೆ ಬರಲು ಮತ್ತು ಅಧ್ಯಯನದಲ್ಲಿ ತೊಡಗಲು ಆಸಕ್ತಿ ಹೆಚ್ಚಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಅನ್ನೋ ಹೆಲ್ಪ್ ಹೆಲ್ಪ್ ಮಾಡಬೇಕು ಅನ್ನೋ ಭಾವನೆ ಮೂಡುತ್ತೆ.
ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತ ವ್ಯಕ್ತಿಗಳ ಚಿತ್ರಗಳನ್ನು ಬಿಡಿಸಿ ಬಿಡಿಸಿದ್ದಾರೆ. ನಮ್ಗೆ ನೆನಪಲ್ಲೇ ಉಳ್ಕೊಳ್ತಾರೆ. ಇವ್ರು ಈ ತರ ಶಾಲೆಗಳಿಗೆ ಸಹಾಯ ಮಾಡೋದ್ರಿಂದ ನಾವು ಮುಂದೆ ಓದಿ ಕೆಲ್ಸಕ್ಕೆ ಸೇರ್ಕೊಂಡಾಗ ನಾವು ಶಾಲೆಗೆ ಏನಾದ್ರು ಕೊಡುಗೆ ಮಾಡುವುದು.
ಹಳೆಯ ವಿದ್ಯಾರ್ಥಿ ಎಸ್ ಮನೋಹರ್, ತಾವು ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ ಓದಿದ್ದೆವು. ಆ ಸುಂದರ ನೆನಪುಗಳು ಈಗಲೂ ನಮ್ಮಲ್ಲಿ ಹಸಿರಾಗಿವೆ. ಇದರ ಪ್ರತೀಕವಾಗಿ ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕು ಎಂದು ನಿರ್ಧರಿಸಿ ಈ ರೂಪ ನೀಡಿದ್ದೇವೆ ಎಂದು ಹೇಳಿದರು.
ಒಂದೊಂದು ಒಂಥರ ನಾವು ಮಾಡ್ಬೇಕಲ್ಲ, ಆ ನಾವು ಈ ತರ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ. ಸರ್ಕಾರಿ ಒಂದು ಸರ್ಕಾರಿ ಶಾಲೆ ಅಂತಾರೆ, ಸರ್ಕಾರನೇ ಎಲ್ಲಾನು ಮಾಡ್ಬೇಕು ಅಂತ ಏನಿಲ್ಲ.
ಮತ್ತೋರ್ವ ವಿದ್ಯಾರ್ಥಿ ಎಸ್ ನಾಗೇಂದ್ರಮೂರ್ತಿ, ಓದಿದ ಶಾಲೆ ಈಗಲೂ ನಮ್ಮದೇ ಎಂಬ ಭಾವನೆ ನಮ್ಮದು. ಈ ಭಾವನೆಯೇ ಏನಾದರೂ ಸೇವೆ ಮಾಡುವಂತೆ ಮಾಡಿದೆ ಎಂದು ಹಳೆಯ ನೆನಪುಗಳನ್ನು ಸ್ಮರಿಸಿಕೊಂಡರು.
ನಾವು ಎಲ್ಲಾ ವಿದ್ಯಾರ್ಥಿಗಳು ಒಗ್ಗೂಡಿ ಈ ಕಾರ್ಯವನ್ನು ಸಂಪೂರ್ಣಗೊಳಿಸಿದ್ದೇವೆ.
ಪ್ರಭಾರ ಮುಖ್ಯ ಶಿಕ್ಷಕ ಎನ್ ಶಿವಕುಮಾರ್, ಇದು ಶಾಲೆಯ ಮೇಲಿನ ಅವರ ಪ್ರೀತಿ ಮತ್ತು ಗೌರವವನ್ನು ಪ್ರದರ್ಶಿಸಿದೆ. ಹಳೆ ವಿದ್ಯಾರ್ಥಿಗಳು ಹೀಗೆ ಶಾಲಾ ಅಭಿವೃದ್ಧಿಗೆ ಶ್ರಮಿಸಿದರೆ ಕನ್ನಡ ನಾಡಿನ ಎಲ್ಲಾ ಶಾಲೆಗಳು ಮಕ್ಕಳ ಸ್ನೇಹಿ ತಾಣಗಳಾಗುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಬಿಡಿಸಿದಾಗ ತುಂಬಾ ಹೆಮ್ಮೆ ಪಟ್ಟರು. ಊರಿನ ಗ್ರಾಮಸ್ಥರು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೆಮ್ಮೆ ಪಟ್ರು.